Classic. This is the
Hi ಎಲ್ರಿಗೂ, ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಹಾಗೆ ನಾವೀಗ ಹೊರಟಿದ್ದು ಗಂಟೆ 8 ಆಯಿತು. 11:30ಗೆ ನಮ್ಮದು ಫ್ಲೈಟ್. ಹಾಗೆ ಜೇಸಿಗೆ ತುಂಬ ಹಸಿವೆ ಆಗಿತ್ತು, ಹಾಗೆ ಮೆಕ್ಡೊನಾಲ್ಡ್ಸ್ ತಿಂದು ಹೋಗುವ ಅಂತ. ಇದು ನಮ್ಮ ದುಬೈದು ಮೆಟ್ರೋ ನೋಡಿ, ಕ್ಯಾಟಪಿಲ್ಲರ್ ಥರ ಕಾಣ್ತಾ ಉಂಟು. ಹಾಗೆ ತುಂಬ ಟ್ರಾಫಿಕ್ ಇದು ಏರ್ಪೋರ್ಟಿಗೆ ಹೋಗುವಾಗ. ನಮಗೆ ಅಂದರೆ ದುಬೈ ಟರ್ಮಿನಲ್ 2. ಹಾಗೆ 11:30ಯ ಫ್ಲೈಟಿಗೆ ಹೊರಟಿದ್ದು. ಈಗ ನೋಡಿ, ನಾವು ರೀಚ್ ಆಗ್ತಾ ಇದ್ದೇವೆ ಏರ್ಪೋರ್ಟಿಗೆ.
ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ
ಇಲ್ಲಿ ಕೌಂಟರ್ ಓಪನ್ ಆಗಿದೆ. ಹಾಗೆ ಲಗೇಜ್ ಎಲ್ಲ ಹಾಕಿ ಮತ್ತೆ ಎಮಿಗ್ರೇಷನ್ಗೆ ಹೋಗೋದು. ಇದು ದುಬೈದು ದೊಡ್ಡ ಏರ್ಪೋರ್ಟು ಟರ್ಮಿನಲ್ 2. ಹಾಗೆ ನಾನು ಈಗ ವೆಯ್ಟ್ ಮಾಡ್ತಾ ಇದ್ದೇನೆ ನೆಕ್ಸ್ಟ್ ನಂದು ಲಗೇಜ್ ಎಮಿಗ್ರೇಷನ್ ಎಲ್ಲ ಆಯಿತು. ಈಗ ಡ್ಯೂಟಿ ಫ್ರೀಯಲ್ಲಿ ನಾನು ಮತ್ತು ಜೀಸ್ ತಿರುಗಾಡ್ತಾ ಇದ್ದೇವೆ. ಈಗ ಡಿಸೆಂಬರ್ ಆದ್ದರಿಂದ ಕ್ರಿಸ್ಮಸ್ ಸೀಸನ್. ಹಾಗೆ ಎಲ್ಲ ಕಡೆ ನೋಡಿ ಕ್ರಿಸ್ಮಸ್ ಟ್ರೀ, ಡೆಕೋರೇಷನ್ಸ್, ಲೈಟಿಂಗ್ಸ್ ಎಲ್ಲ ಉಂಟು. ಹಾಗೆ ಡ್ಯೂಟಿ ಫ್ರೀಯಲ್ಲಿ ಕೂಡ ಎಲ್ಲ ಕಡೆ ಕ್ರಿಸ್ಮಸ್ ಟ್ರೀ ಹಾಕಿದ್ದಾರೆ. ಹಾಗೆ ನೋಡಿ ಹ್ಯಾಪಿ ಹಾಲಿಡೇಸ್ ಅಂತ ಕೂಡ ದೊಡ್ಡ ಎಲ್ಲ ಕಡೆ ಬೋರ್ಡ್ ಉಂಟು. ಅಂದರೆ ಎಲ್ಲ ವೆಕೇಷನಿಗೆಲ್ಲ ಹೋಗ್ತಾರಲ್ಲ, ಕ್ರಿಸ್ಮಸ್ಸಿಗೆ ಮತ್ತು ನ್ಯೂ ಇಯರಿಗೆಲ್ಲ ಟ್ರಾವೆಲ್ ಮಾಡ್ತಾರೆ. ಇಲ್ಲಿ ಡ್ಯೂಟಿ ಫ್ರೀಯಲ್ಲಿ ಚಂದ ಚಂದ ಕೀ ಚೈನ್ ಎಲ್ಲ ಇದೆ. ಮತ್ತು ಶೋಕೇಸ್ ಎಲ್ಲ ಇಲ್ಲಿ ಇಡಲಿಕ್ಕೆ ಕೆಲವು ಶೋ ಪೀಸ್ ಎಲ್ಲ ಚಂದ ಇದೆ ನೋಡಲಿಕ್ಕೆ. ಮ್ಯಾಗ್ನೆಟ್ ಎಲ್ಲ ಫ್ರಿಜ್ಜಿಗೆಲ್ಲ ಸ್ಟಿಕ್ ಮಾಡಲಿಕ್ಕೆ ಮ್ಯಾಗ್ನೆಟ್, ಅಂದರೆ ಸ್ಟ್ಯಾಚ್ಯೂಸ್ ಕೆಲವು ಬುರ್ಜ್ ಖಲೀಫದ್ದು ಮತ್ತು ಕೆಲವು ದುಬೈದ್ದು ಎಲ್ಲ, ಅಂದರೆ ಕ್ಯಾಮಲ್ಸ್ ಇದ್ದೆಲ್ಲ ಪಿಕ್ಚರ್ಸ್ ಎಲ್ಲ ಆ ಥರ. ನೋಡಿ ಇಲ್ಲಿ ಒಂದು ಕ್ರಿಸ್ಮಸ್ ಟ್ರೀ ಇದೆ. ನೋಡಿ ಇಲ್ಲಿ ಕೂಡ ಬೋರ್ಡ್ ಹಾಕಿದ್ದಾರೆ ಹ್ಯಾಪಿ ಹಾಲಿಡೇಸ್. ಮತ್ತು ಚಾಕ್ಲೇಟ್ಸ್, ತುಂಬ ವೆರೈಟಿಯಲ್ಲಿ ಚಾಕ್ಲೇಟ್ಸ್ ಇದೆ. ಅಂದರೆ ನಾರ್ಮಲ್ ಹೊರಗಡೆ ಕಂಪೇರ್ ಮಾಡುವಾಗ ಇಲ್ಲಿ ಎಕ್ಸ್ಪೆನ್ಸಿವ್. ಹಾಗೆ ನೋಡ್ತಾ ಇದ್ದೇವೆ. ಜೇಸಿಗೆ ಇದು ನೋಡೋದಂತ ತುಂಬ ಇಷ್ಟ. ಮತ್ತು ನೋಡಿ ಇದು ಎಲ್ಲ ಕ್ಯಾಮಲ್ಸ್, ಇಲ್ಲಿ ಒಳ್ಳೆ ಡಿಸೈನ್ ಕ್ಯಾಮಲ್ಸ್ ಎಲ್ಲ ಇದೆ. ಮತ್ತು ಸಿಲ್ವರ್ ಕಲರಲ್ಲಿ ಎಲ್ಲ ಬುರ್ಜ್ ಖಲೀಫಾ ಎಲ್ಲ. ಮತ್ತು ಇದು ಎಲ್ಲ ಗಿಫ್ಟ್ ಕೊಡಲಿಕ್ಕೆಲ್ಲ ತುಂಬ ಒಳ್ಳೆಯದು ಮಾತ್ರ. ಹಾಗೆ ನಾವು ಕೂಡ ನೋಡ್ತಾ ಇದ್ದೇವೆ. ಹಾಗೆ ಜೇಸ್ ಇದು ತಗೊಳ್ಳೋದು ಅದು ತಗೊಳ್ಳೋದು ಎಲ್ಲ ಅವನಿಗೆ ತಗೊಳ್ಬೇಕು.
ಮತ್ತು ನಮಗೆ ತುಂಬ ಟೈಮ್ ಇದೆ, ಹಾಗೆ ನಾವಂದರೆ ಬೇಗ ರೀಚ್ ಆಗಿದ್ದೇವೆ ಏರ್ಪೋರ್ಟಿಗೆ. ಹಾಗೆ ನಮ್ಮದು ಫಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ತುಂಬ ಟೈಮ್ ಇದೆ, ಹಾಗೆಲ್ಲ ನೋಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದೇವೆ. ನೋಡಿ, ಇದೊಂದು ಸ್ಟ್ಯಾಚು ನನಗೆ ತುಂಬ ಇಷ್ಟ ಆಯಿತು. ಅದು ಅಂದರೆ ಸ್ಪ್ರಿಂಗಲ್ಲಿದೆ, ಹಾಗೆ ಹೆಡ್ ಮಾತ್ರ ಅದು ಸ್ಪ್ರಿಂಗಲ್ಲಿ ಮೂವ್ ಆಗ್ತಾ ಉಂಟು. ಕೆಳಗೆ ಬಿದ್ದರೆ ಹೊಡೀತದೆ. ನೋಡಲಿಕ್ಕೆ ಅಂತ ತುಂಬ ಬ್ಯೂಟಿಫುಲ್. ಮತ್ತು ಇದು ಡೆಸರ್ಟ್ ಸಫರಿಗೆ ಹೋದರೆ ಇದು ಸಿಗುತ್ತೆ. ಇದು ಗ್ಲಾಸ್ ಒಳಗೆ ಸ್ಯಾಂಡ್ ಹಾಕಿ ನೋಡಿ ಈ ರೀತಿ ಮಾಡ್ತಾರೆ. ಅಂದರೆ ಕ್ಯಾಮಲ್ ಮತ್ತು ದುಬೈದ್ದು ಹೆಸರು ಬರೆದು ಸ್ಯಾಂಡ್ ಹಾಕ್ತಾರೆ. ಕಲರ್ 3 ಕಲರಲ್ಲಿ ಯಾ 4 ಕಲರಲ್ಲಿ ಅದಕ್ಕೆ ಸ್ಯಾಂಡ್ ಹಾಕಿ ಆ ಥರ ಮಾಡ್ತಾರೆ. ಎಕ್ಸ್ಪರ್ಟ್ ಇದ್ದಾರೆ ಅದು ದುಬೈಯಲ್ಲಿ ಮಾಡುವವರು ಆ ರೀತಿ. ಹಾಗೆ ಅದೆಲ್ಲ ನೋಡ್ತಾ ಇದ್ದೇವೆ ನಾವು. ನೋಡಿ, ಗೋಲ್ಡನಲ್ಲಿ ಕೂಡ ಉಂಟು ಬುರ್ಜ್ ಖಲೀಫದ್ದು ಸ್ಟ್ಯಾಚು. ಮತ್ತು ಇಲ್ಲಿ ನೋಡಿ ಚಾಕ್ಲೇಟ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಯಲ್ಲಿ ಚಾಕ್ಲೇಟ್ಸ್ ಉಂಟು. ಮತ್ತು ಡ್ಯೂಟಿ ಫ್ರೀಯಲ್ಲಿ ಕೂಡ ಒಳ್ಳೆ ಆಫರ್ ಇದೆ, buy 2 get 1 free ಎಲ್ಲ.
ಸುಳಿವನು ನೀಡಿ.
See gold coin.
Can I have one? Can I have one? Can I have one?
Gold biscuit ಯಾರಿಗೆ ಬೇಕು ನೋಡಿ, ಇದೇ ದುಬೈದು ಗೋಲ್ಡ್ ಬಿಸ್ಕೆಟ್. ಅಂದರೆ ಇದು ಗೋಲ್ಡ್ ಬಿಸ್ಕೆಟ್, ಇದು ಚಾಕ್ಲೇಟ್ಸ್ ಇದು. ಮತ್ತು ಕಾಯಿನ್ ರೀತಿಯಲ್ಲಿ ಕೂಡ ಇದೆ ಚಾಕ್ಲೇಟ್ಸ್. ಇಲ್ಲಿ ಆಲ್ಕೋಹಾಲ್ ಇದೆ. ಹಾಗೆ ಜೇಸ್ ಒಳಗಡೆ ಹೋದ, ಅಂದರೆ ಅವನಿಗೆ ಅಲ್ಲಿಂದ ಓಡಿಸಿದ್ರು. ಅಂದರೆ ಮಕ್ಕಳಿಗೆ ಅಲೌಡ್ ಇಲ್ಲ ಅದರ ಒಳಗಡೆ, ಹಾಗೆ ಹೆದರಿ ಹೊರಗಡೆ ಓಡಿ ಬಂದ. ನೋಡಿ, ಇಲ್ಲಿ ಕೂಡ ಇದರಲ್ಲಿ ಕೂಡ ಒಳ್ಳೆ ಆಫರ್ ಇದೆ. ಅಂದರೆ buy 1 get 1 free, buy 2 get 1 free ಆ ರೀತಿ ಎಲ್ಲ. ಮತ್ತು ಈಗ ಕ್ರಿಸ್ಮಸ್ ಆದ್ದರಿಂದ ತುಂಬ ಮಂದಿ ತಗೊಳ್ತಾರೆ. ಅಂದರೆ ಇಲ್ಲಿ ವೈನ್ ಎಲ್ಲ ಒಳ್ಳೆ ಸಿಗುತ್ತೆ. ಮತ್ತು ಇಲ್ಲಿ ಇದರದ್ದು ಬಾಟಲ್ ಶೇಪ್ ಎಲ್ಲ ನೋಡಲಿಕ್ಕೆ ಅಂತ ತುಂಬ ಚೆಂದ ಕಾಣ್ತದೆ. ಅಂದರೆ ಕೆಲವು ಬಾಟಲ್ ಶೇಪ್ ಉಂಟಲ್ಲ ಡ್ರಿಂಕ್ಸ್ ಇದ್ದು, ನೋಡಿ ಈ ರೀತಿ ಹೆಡ್ ಸ್ಕಲ್ ಇರುವ ರೀತಿಯಲ್ಲಿ, ಮತ್ತು ಕೆಲವು ಸ್ಕೆಲಿಟನ್ ರೀತಿಯಲ್ಲಿ, ಮತ್ತು ತುಂಬ ಚೆಂದ ಚೆಂದ ಬ್ಯೂಟಿಫುಲ್ ಬಾಟಲ್ಸ್ ನೋಡಲಿಕ್ಕೆ ಅಂತ. ಅದು ಮುಗಿದ ಮೇಲೆ ಕೂಡ ಕುಡಿದು ಆ ಬಾಟಲ್ಸನ್ನು ಇಡ್ಬೋದು, ಅಷ್ಟು ಚಂದ ನೋಡಲಿಕ್ಕೆ.
What is that? What is that?
ಮತ್ತು ಇಲ್ಲಿ ಬ್ರ್ಯಾಂಡೆಡ್ ಪರ್ಫ್ಯೂಮ್ಸ್ ಮತ್ತು ಇಲ್ಲಿ ನೋಡಿ ಮೇಕಪ್ ಎಲ್ಲ ಒಳ್ಳೆ ಸಿಗುತ್ತೆ. ಹಾಗೆ ಟ್ರಾವೆಲ್ ಮಾಡುವವರಿಗೆ ಇಲ್ಲಿ ಎಲ್ಲ ಪರ್ಚೇಸ್ ಮಾಡ್ಬೋದು. ಕೆಲವೊಮ್ಮೆ ಗಿಫ್ಟ್ ಕೊಡಲಿಕ್ಕೆ ಇರುತ್ತೆ ಆ ರೀತಿ ಎಲ್ಲ. ಮತ್ತು ಇದು ನಂದು ಫೇವ್ರೆಟ್ ಬ್ರ್ಯಾಂಡ್ ಪರ್ಫ್ಯೂಮ್ ಅರ್ಮಾನಿ. ಮತ್ತು ಮೈ ವೇ ಇದೆ. ಇದೆಲ್ಲ ಇದು ಒಮ್ಮೆ ಹಾಕಿದರೆ ಎಷ್ಟು ಬಟ್ಟೆ ವಾಶ್ ಮಾಡಿದರೂ ಕೆಲವು ದಿನ ಅದರ ಫ್ರೇಗ್ರೆನ್ಸ್ ಇರುತ್ತೆ, ಅಷ್ಟು ಒಳ್ಳೆದಿದು.
ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಭಾವನೆ ನೂರು, ಅದಕ್ಕೆ ಕಾರಣ ಯಾರು? ಜಗವೇ ಸೌಂದರ್ಯದ ಸಾಗರ. ಏನೋ ಬಯಸಿದೆ ಈ ಹೃದಯ, ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ. ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು, ಕೈ ಜಾರಿ ಶುರುವಾಗಿದೆ ಹೊಸ ಪಯಣ. ನನ್ನಲ್ಲಿ ಮಗುವಂತೆ ಮನಸೋತಿದೆ. ಈ ಜೀವಕ್ಕೆ
What you want, Jace?
I ordered a cappuccino with caramel whipped cream.
31.
Yes, okay. Cash.
ಜೊತೆ ನೀನಿರಲು ನಾನೀಗ ಸಂಚಾರಿ. ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ. ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಮುನುಗಿದೆ.
ಇಲ್ಲಿ ನಾವು ಇಡೀ ಡ್ಯೂಟಿ ಫ್ರೀ ತಿರುಗಿ ವೆಯ್ಟ್ ಮಾಡ್ತಾ ಇದ್ದೇವೆ. ಅಂದರೆ ವೆಯ್ಟ್ ಮಾಡೋದೇ ಒಂದು ಕಷ್ಟ. ಹಾಗೆ ಅದು ಕೂಡ ಮಕ್ಕಳಿಗೆ ರಾತ್ರಿ ಟ್ರಾವೆಲ್ ಮಾಡೋದು ಅಂದರೆ ಮಕ್ಕಳ ನಿದ್ದೆ ಎಲ್ಲ ತುಂಬ ಕಷ್ಟ ಅಲ್ಲ, ಮಕ್ಕಳಿಗೆ ನಿದ್ದೆ ಎಲ್ಲ ಹಾಳಾಗುತ್ತೆ. ಜೇಸ್ ಅಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾನೆ, ಯಾಕೆಂದರೆ ಅವನ ಪ್ರೀತಿಯ ಪ್ಲೇಸ್ ಅದು. ಹಾಗೆ ಹೋಗುದಂದರೆ ಅವನಿಗೆ ತುಂಬ ಇಷ್ಟ. ಫ್ಲೈಟ್ ಫುಲ್ ಇದೆ, ಯಾಕೆಂದರೆ ಮಕ್ಕಳಿಗೆ ಈಗ ವಿಂಟರ್ ಹಾಲಿಡೇಸ್ ಇದೆ. ಮತ್ತು ಈಗ ತುಂಬ ಮಂದಿ ಟ್ರಾವೆಲ್ ಮಾಡ್ತಾರೆ. ಡಿಸೆಂಬರ್ ಕ್ರಿಸ್ಮಸ್ಸಿಗೆ, ನ್ಯೂ ಇಯರಿಗೆ ಎಲ್ಲ ತುಂಬ ಮಂದಿ ವೆಕೇಷನ್ಗೆಲ್ಲ ಹೋಗ್ತಾರೆ, ಹಾಲಿಡೇಸ್ ಎಲ್ಲ ಎಂಜಾಯ್ ಮಾಡಲಿಕ್ಕೆ. ಹಾಗೆ ನೋಡಿ, ನಮ್ಮದು ಲಗೇಜ್ ಎಲ್ಲ ಇಲ್ಲಿ ಬರ್ತಾ ಉಂಟು, ನೀವು ನೋಡ್ಬೋದು, ಎಲ್ಲ ಹಾಕ್ತಾ ಇದ್ದಾರೆ ಫ್ಲೈಟ್ನ ಒಳಗಡೆ.
ಈಗ ಫ್ಲೈಟ್ ಟೇಕ್ ಆಫ್ ಆಗ್ತಾ ಉಂಟು.
ಬಯಸಿದೆ ಈ ಹೃದಯ, ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ, ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ.
ಟೇಕ್ ಆಫ್ ಆದಮೇಲೆ ಈ ರೀತಿ ಕಾಣ್ತದೆ, ನೋಡ್ಬೋದು. ಬಿಲ್ಡಿಂಗ್ಸ್ ಎಲ್ಲ ಸಣ್ಣ ಸಣ್ಣದು ಕಾಣ್ತದೆ. ಆದರೆ ಈಗ ಅಂದರೆ ನೈಟ್ ಆದ್ದರಿಂದ ಅಷ್ಟೇನು ಕಾಣುವುದಿಲ್ಲ, ಲೈಟಿಂಗ್ಸ್ ಮಾತ್ರ ಕಾಣ್ತಾ ಉಂಟು.
ಜೀವಕ್ಕೆ
ಜಸ್ಟ್ ಲ್ಯಾಂಡ್ ಆಯಿತು ನಮ್ಮದು ಪ್ಲೇನ್. ಹಾಗೆ ನೋಡಿ, ಇದು ಮಂಗಳೂರು, ಇದು ನಮ್ಮ ಮಂಗಳೂರು. ಅಂದರೆ ಎಸ್, ನಾವು ಬಂದಿದ್ದೇವೆ ಮಂಗಳೂರಿಗೆ. ಇದು ನಾವು ಹುಟ್ಟಿದ ನಮ್ಮ ಪ್ರೀತಿಯ ಊರು ಇದು. ಸ್ಪೆಷಲಿ ನನ್ನ ಮಗನಿಗೆ ಅಂತೂ ತುಂಬ ಇಷ್ಟ. ಹಾಗೆ ಲಗೇಜ್ ಎಲ್ಲ ಬಂತು.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ, ಸಮಹೋಲಿಕೆ ಅದುವೇ ಮನ.
6:30 ಆದರೂ ಕತ್ತಲೆ ಉಂಟು. ಇದು ನಮ್ಮ ಕುಡ್ಲ, ನಮ್ಮ ಮಂಗಳೂರು. ಹಾಗೆ ನೋಡಿ, ಇಲ್ಲಿದ್ದು ಈ ಮಣ್ಣಿನ ಪರಿಮಳ, ಗಾಳಿ, ಮರ ಅದೆಲ್ಲ ಯೋಚಿಸುವಾಗಲೇ, ಅಂದರೆ ಈ ರೀತಿ ನಮಗೆ ದುಬೈಯಲ್ಲಿ ಸಿಗಲ್ಲ. ಈ ಎಂತ ಹೇಳ್ತಾರೆ, ಈ ಫೀಲಿಂಗ್ಸ್, ನಮ್ಮ ಊರಿದ್ದು ಫೀಲಿಂಗ್ಸ್ ಉಂಟಲ್ಲ, ಇದು ಸ್ಮೆಲ್, ಆ ಮಣ್ಣಿನ ಸ್ಮೆಲ್ಲೆಲ್ಲ ಒಂಥರ ಖುಷಿ. ಅಂದರೆ ನಮ್ಮ ಹುಟ್ಟಿದ ಊರು, ನಾವು ಬೆಳೆದ ಊರು, ನಮ್ಮೆಲ್ಲರೂ ಪ್ರೀತಿಯ ಜನರು ಇಲ್ಲಿದ್ದಾರೆ ನಮ್ಮ ಮಂಗಳೂರಲ್ಲಿ. ಹಾಗೆ ಒಂದು ಯಾವ ಊರಿಗೂ ಹೋದರೂ ಇಲ್ಲಿ ಮಂಗಳೂರಿಗೆ ನಮಗೆ ಬರುವುದಂದರೆ ತುಂಬ ಇಷ್ಟ, ತುಂಬ ಖುಷಿ. ಅದೇ ಖುಷಿ ನನ್ನ ಮಗನಿಗೂ ಕೂಡ ಇದೆ. ಯಾಕೆಂದರೆ ಅವನು ಅಲ್ಲಿ ದೊಡ್ಡವನಾದರೂ, ಅಂದರೆ ಹುಟ್ಟಿದ್ರು, ಅವನಿಗೆ ಕೂಡ ಒಂಥರ ಖುಷಿ ನಮ್ಮ ಊರಿಗೆ ಬರಲಿಕ್ಕೆ. ಯಾಕೆಂದರೆ ನಮ್ಮದು ಅಜ್ಜಿ, ನಮ್ಮದು ತಾಯಿ ಮತ್ತು ನೇಬರ್ಸ್ ಅವರು ಇವರು ಅಂತೆಲ್ಲ ತುಂಬ ಖುಷಿ ಆಗ್ತದೆ ಊರಿಗೆ ಬರಲಿಕ್ಕೆ. ಇಲ್ಲಿ ನಾವು ಮನೆಗೆ ಹೋಗಿ ಫ್ರೆಶನ್ ಅಪ್ ಆಗಿ ಹೊರಟಿದ್ದು ನಮ್ಮ ಫೇವ್ರೆಟ್ ಪ್ಲೇಸ್ ಪಬ್ಬಸ್. ಅಂದರೆ ನನ್ನ ಮಗನಿಗೆ ಪ್ರಾಮಿಸ್ ಮಾಡಿದ್ದೆ, ಮ್ಯಾಂಗ್ಳೂರಿಗೆ ಹೋಗಿ ಪಬ್ಬಸಿಗೆ ಆ ದಿನವೇ ನಾನು ಕರ್ಕೊಂಡು ಹೋಗ್ತೇನಂತ. ಅದಕ್ಕೋಸ್ಕರ ನಾವು ಈಗ ಬಂದದ್ದು ಪಬ್ಬಸಿಗೆ, ಅದು ಕೂಡ ಆಟೋದಲ್ಲಿ. ಅವನಿಗೆ ಆಟೋದಲ್ಲಿ ಹೋಗೋದಂದರೆ ತುಂಬ ಇಷ್ಟ.
ಹೌದೌದು. ಹಾಗೆ ನಾನು ಆರ್ಡರ್ ಮಾಡಿದ್ದು ಸ್ಪೆಷಲ್ ಗಡ್ಬಡ್. ಅಂದರೆ ಗಡ್ಬಡಲ್ಲಿ ಎರಡು ಟೈಪ್ ಇರುತ್ತೆ, ಕೆಲವು ಮಂದಿಗೆ ಗೊತ್ತಿರುವುದಿಲ್ಲ. ಅದರಲ್ಲಿ ನಾರ್ಮಲ್ ಗಡ್ಬಡ್ ಕೂಡ ಇದೆ, ಸ್ಪೆಷಲ್ ಗಡ್ಬಡ್ ಕೂಡ ಇದೆ. ಹಾಗೆ ನಾನು ಜೇಸ್ ಚಾಕ್ಲೇಟ್ ಡ್ಯಾಡ್. ಹಾಗೆ ಇಬ್ಬರು ತಿಂದು ನಾವು ಈಗ ಮನೆಗೆ ಹೋಗ್ತಾ ಇದ್ದೇವೆ. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Bye bye, take care.